ಲೋಕಸಭೆ ಚುನಾವಣೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ರು ನನ್ನ ಇದ್ದಂಥ ಫೋಟೋವನ್ನು ತೆಗೆಯುವಂಥ ಮಟ್ಟಕ್ಕೆ ಇವತ್ತು ನನ್ನ bjp ಇವತ್ತು ಹೋಗಿದೆ. ಎಷ್ಟು ಬೇಜಾರಾಗಬೇಕು ಯೋಚನೆ ಮಾಡಿ. ಲೋಕಸಭೆ ಚುನಾವಣೆಯಲ್ಲಿ ನನ್ನ ಫೋಟೋ ನೀವು ನೋಡಿದ್ದೀರಾ? ಪ್ಯಾಂಪ್ಲೆಟ್ಸ್ಗಳಲ್ಲಿ ಎಲ್ಲಿಯಾದರೂ ಈ ಸರ್ತಿಯ ಲೋಕಸಭೆ ಚುನಾವಣೆಯಲ್ಲಿ ಮಾಜಿ ಶಾಸಕನ ಫೋಟೋ ಇದೆಯಾ? ಇವತ್ತು ಒಂದು ಉದ್ಘಾಟನೆಗೆ ನನ್ನದೊಂದು ಕರೆಯುವುದೂ ಇಲ್ಲ, ಅಥವಾ ನಂದೊಂದು ಯಾರಾದರೂ ಫ್ಲೆಕ್ಸ್ ಹಾಕಿ ಅಭಿನಂದನೆ ಕಾರ್ಯಕರ್ತರು ಹಾಕಿದರೆ ಅದನ್ನು ತೆಗೆಸುವಂಥ ಪರಿಸ್ಥಿತಿ ನನ್ನ ಪಕ್ಷದಲ್ಲಿ ಇವತ್ತು ನನಗೆ ಬಂದಿದೆ. ಆದರೆ ಅವ್ರು ಏನೇ ಮಾಡಿದ್ರು BJPಯ ಕಾರ್ಯಕರ್ತನಾಗಿ ನನ್ನನ್ನು ತೆಗಿಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅದು ನಾನು ಯಾವತ್ತೂ ಇರ್ತೇನೆ. ಚುನಾವಣೆಯಲ್ಲಿ ಅಷ್ಟು ಪ್ರಾಮಾಣಿಕವಾಗಿ ನಾವು ಗಂಡ ಹೆಂಡತಿ ಇಡೀ ಟೀಮ್ ನಮ್ಮ ಕೆಲವರು ಅಸಮಾಧಾನದವರು ಕೆಲಸ ಮಾಡಿದ್ರು. ನನಗಿವತ್ತು ಈ ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಸರಿಯಾದಂಥ ಒಂದು ಮನ್ನಣೆ, ಗೌರವ ಅಥವಾ ನನಗೊಂದು ಪ್ರೀತಿಯನ್ನು ಈ ಪಕ್ಷದಲ್ಲಿ ಇವತ್ತು ಕಾರ್ಯಕರ್ತರಿಂದಲ್ಲ ನಾಯಕರುಗಳಿಂದ ಸಿಗ್ತಾ ಇಲ್ಲ. ನಾನು ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ಕೆಲಸ ಮಾಡುವಾಗ ನೋಡ್ತಾ ಇದ್ದೆ, ಬೇಸರ ಆಯ್ತು ನನಗೆ. ನನ್ನ ಕಚೇರಿಯಲ್ಲಿ ನನ್ನ ಫೋಟೋ, ನಾನೊಬ್ಬ ಮಾಜಿ ಶಾಸಕ, ಇನ್ನು ಏನು ನಿಕಟಪೂರ್ವ ಶಾಸಕ, ಸೋತು ಕುತ್ಕೊಂಡಲ್ಲ. BJPಯ ಕಚೇರಿಯಲ್ಲಿ ಈಗ ತೆಗಿಲಿ, ಇನ್ನು ತೊಂದರೆ ಇಲ್ಲ, ಯಾಕಂದರೆ ನಾನು ಸ್ಪರ್ಧೆ ಮಾಡ್ತೇನೆ ಅಂತ. ಆದರೆ ಲೋಕಸಭೆ ಚುನಾವಣೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ರು ನನ್ನ ಇದ್ದಂಥ ಫೋಟೋವನ್ನು ತೆಗೆಯುವಂಥ ಮಟ್ಟಕ್ಕೆ ಇವತ್ತು ನನ್ನ bjp ಇವತ್ತು ಹೋಗಿದೆ. ಎಷ್ಟು ಬೇಜಾರಾಗಬೇಕು ಯೋಚನೆ ಮಾಡಿ. ಬ್ರಹ್ಮಾವರದಲ್ಲಿ ಇಲ್ಲಿ ಇದ್ದಾರೆ ಎಲ್ಲ ಕಾರ್ಯಕರ್ತರು, ಬ್ರಹ್ಮಾವರದ ಕಚೇರಿಯಲ್ಲಿ ನನ್ನ ಇದ್ದಂಥ ಫೋಟೋವನ್ನು ತೆಗೆದಿದ್ದಾರೆ. ಏನು ನಾನು ಪಕ್ಷಕ್ಕೆ ಅನ್ಯಾಯ ಮಾಡಿದ್ದೇನಾ ಈ ಕ್ಷಣದವರೆಗೆ? ಲೋಕಸಭೆ ಚುನಾವಣೆಯಲ್ಲಿ ನನ್ನ ಫೋಟೋ ನೀವು ನೋಡಿದ್ದೀರಾ? ಪ್ಯಾಂಪ್ಲೆಟ್ಸ್ಗಳಲ್ಲಿ ಎಲ್ಲಿಯಾದರೂ ಈ ಸರ್ತಿಯ ಲೋಕಸಭೆ ಚುನಾವಣೆಯಲ್ಲಿ ಮಾಜಿ ಶಾಸಕನ ಫೋಟೋ ಇದೆಯಾ? ಇವತ್ತಿಗೂ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಕೆಲಸಗಳು ಅಥವಾ ಇನಾಗ್ರೇಷನ್ ಆಗ್ತಾ ಇರುವಂಥದ್ದು ನನ್ನ ಅವಧಿಯಲ್ಲಿ ಆದಂಥ ಅನುದಾನಗಳು. ಇವತ್ತು ಒಂದು ಉದ್ಘಾಟನೆಗೆ ನನ್ನದೊಂದು ಕರೆಯುವುದೂ ಇಲ್ಲ, ಅಥವಾ ನಂದೊಂದು ಯಾರಾದರೂ ಫ್ಲೆಕ್ಸ್ ಹಾಕಿ ಅಭಿನಂದನೆ ಕಾರ್ಯಕರ್ತರು ಹಾಕಿದರೆ ಅದನ್ನು ತೆಗೆಸುವಂಥ ಪರಿಸ್ಥಿತಿ ನನ್ನ ಪಕ್ಷದಲ್ಲಿ ಇವತ್ತು ನನಗೆ ಬಂದಿದೆ. ಬದಿಯಲ್ಲಿ ಗುರ್ಮೆ ಸುರೇಶ್ ಶೆಟ್ಟರಿದ್ದಾರೆ, ಅಲ್ಲಿಯೂ ಮಾಜಿ ಶಾಸಕರಿದ್ದಾರೆ, ಕಾಪು ಗುರ್ಮೆ ಶೆಟ್ಟರು. ಅವರು ಹಿಂದಿನ ಕಾಲದ ಶಾಸಕರದ್ದು ಯಾವುದೇ ಕಾರ್ಯಕ್ರಮ ಆದರೆ ಅವರೇ ಕಾರ್ನಲ್ಲಿ ಮನೆ ಕರ್ಕೊಂಡೋಗಿ ಅವ್ರ ಕೈಯಲ್ಲೇ ಉದ್ಘಾಟನೆ ಮಾಡಿಸ್ತಾರೆ, ಅವ್ರ ಫೋಟೋ ಹಾಕಿಸ್ತಾರೆ. ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ಎಲ್ಲದರಲ್ಲಿಯೂ ಆ ಫೋಟೋಗಳು ಬಿದ್ದಿತ್ತು. ಆದರೆ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಮಾಡಿದಂಥ ಕೆಲಸ, ತ್ಯಾಗ ಮತ್ತು ಈ ಕಕ್ಷ ಇಡೀ ಜಿಲ್ಲೆಯಲ್ಲಿ ಕಟ್ಟಿ ಬೆಳೆಸೋದ್ರಲ್ಲಿ ನನ್ನದ್ದು ಪಾತ್ರ ಇದೆ ಅಂತ ಹೇಳುವಂಥದ್ದು ವೇದಿಕೆಯಲ್ಲಿರೋರಿಗೆಲ್ಲ ಗೊತ್ತಿದೆ. ಆದರೆ ಇವತ್ತು ಆ ಮಟ್ಟಕ್ಕೆ ನಾನು ಚುನಾವಣೆಯಲ್ಲಿ ಏನಾದ್ರು ಒಂದು ಶಬ್ದ ಏನಾದರೂ ಪಕ್ಷಕ್ಕೆ ತೊಂದರೆ ಮಾಡಿದರೆ ನಂದು ಆ ಥರ ಫೋಟೋ ತೆಗೆಯುವಂಥದ್ದೆಲ್ಲ ಮಾಡಲಿ. ಅಂದರೆ ಆ ಮಟ್ಟಕ್ಕೆ ಅದು ಒಂದು ನನಗೆ ನೋವಿನ ಭಾಗ ಆಗಿತ್ತು ಇದನ್ನು ಈ ನಿರ್ಧಾರ ಮಾಡಬೇಕಾದ್ರೆ. ಆದರೆ ಅವ್ರು ಏನೇ ಮಾಡಿದರು BJPಯ ಕಾರ್ಯಕರ್ತನಾಗಿ ನನ್ನನ್ನು ತೆಗಿಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅದು ನಾನು ಯಾವತ್ತೂ ಇರ್ತೇನೆ. ನಾಳೆ ಯಾವುದೇ ಚುನಾವಣೆ ಬಂದರೂ ನಾನು ಒಬ್ಬನೇ ಹೋಗಿ ಆದರೂ, ನಾಳೆ ಜಿಲ್ಲಾ ಪಂಚಾಯತ್ ಬರ್ಬೋದು, ತಾಲೂಕು ಪಂಚಾಯತ್ ಬರ್ಬೋದು, ನಗರಸಭೆ ಬರ್ಬೋದು, ನಾನು ಒಬ್ಬನೇ ಹೋಗಿ ಆದರೂ BJPಯ ಪರವಾಗಿ ಕೆಲಸ ಮಾಡ್ತೇನೆ. ನಾನು ಕರಿಬೇಕು ಅಂತಲ್ಲ, BJPಗೆ ಕೆಲಸ ಮಾಡಲಿಕ್ಕೆ ಯಾರು ಕಾರ್ಯಕರ್ತನೇ ಆಗಲಿಕ್ಕೆ ಯಾರು ಕರೆಯುವುದಿಲ್ಲ. ಈ ರೀತಿಯ ಪರಿಸ್ಥಿತಿಗಳಿಂದ ನಾವು ಇವತ್ತು ಈ ನಿರ್ಧಾರವನ್ನು ಮಾಡಿದ್ದೇನೆ. ಪದವೀಧರ ಕ್ಷೇತ್ರಕ್ಕೆ ಒಬ್ಬ ಪ್ರತಿನಿಧಿಯಾಗಿ ಅದರ ಧ್ವನಿಯಾಗಿ ಸ್ಪರ್ಧಿಸಬೇಕು ಅಂತ ಗಟ್ಟಿಯ ನಿರ್ಧಾರ ಮಾಡಿ ನಾನಿವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ನಿಮ್ಮ ಮುಂದೆ ನಿಂತಿದ್ದೇನೆ. ನಿರ್ಧಾರ ಮಾಡುವ ಮೊದಲು 100 ಸರ್ತಿ ಯೋಚನೆ ಮಾಡಿದ್ದೇನೆ, 1000 ಸರ್ತಿ ಯೋಚನೆ ಮಾಡಿದ್ದೇನೆ.
ನನಗೆ ನನ್ನ ಮನಸ್ಸಿಗೆ, ಮನಸ್ಸಾಕ್ಷಿಗೆ ನಾನು ಮಾಡ್ತಾ ಇರುವಂಥದ್ದು ಸರಿ ಅಂತ ಅನಿಸಿದೆ, ಹಾಗಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ. ಹಾಗಾಗಿ ಯಾವುದೇ ಕಾರಣಕ್ಕೆ ಹಿಂದೆ ಸರಿಯುವಂಥ ಪ್ರಶ್ನೆ ಇಲ್ಲ ಅಂತ ಹೇಳ್ತೀನಿ. ನಾನು ಸ್ಪರ್ಧೆ ಮಾಡೋದು ಅಂತ ಪ್ರಕಟಿಸಿದ ನಂತರ ತುಂಬ ನಾಯಕರುಗಳು, ರಾಜ್ಯ ಮಟ್ಟದ ನಾಯಕರುಗಳು ನನಗೆ ಸಂಪರ್ಕಿಸಿದರು. ದುರ್ದೈವ ಹೇಳಿದರೆ, ಒಬ್ಬ 3 ಬಾರಿ ಶಾಸಕನಾದಂಥವನು, ಪಕ್ಷದಲ್ಲಿ ಇಷ್ಟು ಕೆಲಸ ಮಾಡಿದಂಥವನು, ಆದರೆ ನಾನು ಸ್ಪರ್ಧೆ ಮಾಡ್ತೇನೆ ಅಂತ ಪ್ರಕಟಿಸುವವರೆಗೆ ಯಾರಿಗೂ ಒಂದು ಮಾತಾಡಿಸ್ಬೇಕು ಅಂತ ಅನಿಸ್ಲಿಲ್ಲ. ಕ್ಯಾಂಡಿಡೇಟ್ ಅಂತ ಡಿಕ್ಲೇರ್ ಆದಂಥ ಡಾಕ್ಟರ್ ಧನಂಜಯ ಸರ್ಜಿಯವರು ನಿನ್ನೆ 7:30 ಗಂಟೆಗೆ ನನ್ನ ಹತ್ರ ದಾಖಲೆ 7:30 ಗಂಟೆಗೆ ಮಿಸ್ ಕಾಲ್ ಕೊಟ್ಟಿದ್ದಾರೆ, ನಾನು ಎತ್ತಲಿಲ್ಲ. 2004ರಲ್ಲಿ ನನಗೆ ಚುನಾವಣೆಯಲ್ಲಿ ಕ್ಯಾಂಡಿಡೇಟ್ ಆಯಿತು. ಸುಧಾಕರ್ ಶೆಟ್ಟಿಯವರು ಆಗ ಅದರ ಹಿಂದಿನ ಚುನಾವಣೆಯಲ್ಲಿ 700 ಓಟಿಗೆ ಸೋತದ್ದು, ಅವರಿಗೆ ಟಿಕೆಟ್ ತಪ್ಪಿತ್ತು. ನಾನು ಬೆಳಿಗ್ಗೆ ಎತ್ಕೊಂಡು ಫಸ್ಟ್ ಹೋದದ್ದು ಅವ್ರ ಮನೆಗೆ. ಆದರೆ ಅಭ್ಯರ್ಥಿಯು ನನ್ನನ್ನು ನಿನ್ನೆ ಮಿಸ್ ಕಾಲ್ ಕೊಟ್ಟು ಬಿಟ್ಟರೆ ಅದರ ನಂತರ ಆಗಲಿಲ್ಲ. ಅಥವಾ ರಾಜ್ಯದ ನಾಯಕರುಗಳು ನಾನು ಚುನಾವಣೆ ನಿಲ್ತೇನೆ ಅಂದರೆ ಏನಾಗಿತ್ತು ಅಂದರೆ, ಎಲ್ಲ ಇವರು ಬೇಸರ ವ್ಯಕ್ತಪಡಿಸ್ತಾರೆ, ಮತ್ತು ಕರಾವಳಿಯ ಜನ ಬಾಲ ಬಸ್ಕೊಂಡು ನಮ್ಮ ಹಿಂದೆ ಇರ್ತಾರೆ ಅಂತ ಹೇಳುವಂಥ ಭಾವನೆ ನಮ್ಮ ನಾಯಕರುಗಳಲ್ಲಿ ಬಂದಿದೆ. ನಾನು ಯಾವಾಗ ಸ್ಪರ್ಧೆ ಮಾಡ್ತೇನೆ ಅಂತ ಹೇಳಿದ ಮೇಲೆ ಎಲ್ಲರೂ ನಾಯಕರುಗಳು ಮನೆಗೂ ಬಂದರು, ಫೋನ್ ಮಾಡಲಿಕ್ಕೂ ಶುರು ಮಾಡಿದ್ರು. ನಾನು ಹೇಳಿದೆ, ನೀವು ಲೇಟ್ ಆಯಿತು, ನಾನು ನಿರ್ಧಾರ ಮಾಡಿ ಆಗಿದೆ ಮತ್ತು ನಾನೇನು ದುಡುಕಿನ ನಿರ್ಧಾರ ಅಲ್ಲ, ನಾನು ಸ್ಪಷ್ಟವಾದ ನಿರ್ಧಾರ ಮಾಡಿದ್ದೇನೆ. ಭೌಗೋಳಿಕವಾಗಿ ನಮಗೆ ಅನ್ಯಾಯ ಆಗಿದೆ, ಪಕ್ಷದ ಒಂದು ಸಂಸ್ಕೃತಿಯನ್ನ ಸಂಪ್ರದಾಯವನ್ನು ಮುರಿದಿದ್ದಾರೆ ಪಕ್ಷದವರು. ಯಾರು ನಿರ್ಧಾರ ಮಾಡಿದ್ದಾರೆ ಅವರು ಕರಾವಳಿಗೆ ಕೊಡಲೇಬೇಕಿತ್ತು, ಅದು ಅನಿವಾರ್ಯವಾಗಿತ್ತು. ಆದರೆ ಕರಾವಳಿಗೆ ಅನ್ಯಾಯವಾಗಿದೆ, ಆಯ್ಕೆಯಲ್ಲಿ ಆಗಲಿಲ್ಲ. ಎರಡನೇ ಯೋಚನೆ ಮಾಡಿದೆ, ಆಯಿತು, ಅಲ್ಲಿ ಯಾರಾದರೂ ಒಬ್ಬ ಅನಿವಾರ್ಯವಾಗಿ ತುಂಬ ವರ್ಷದಿಂದ ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ಕಾರ್ಯಕರ್ತ, ಇದು ಈ ಚುನಾವಣೆ ಯಾರಾದರೂ ತುಂಬ MLA ಆಗಿ ಆಗುವನಿಗೆಲ್ಲ ಯಾರೋ ಒಬ್ಬ ಪಕ್ಷದಲ್ಲಿ ತುಂಬ ಕೆಲಸ ಮಾಡಿರ್ತಾನೆ, ಅವನಿಗೆ ಪಕ್ಷದವರೆಲ್ಲ ಸೇರ್ಕೊಂಡು ಗೆಲ್ಲಿಸುವಂತ ಈ ಚುನಾವಣೆ ಇದು ವಿಧಾನ. ಅಂಥದ್ದು ಯಾರಾದರೂ ಒಬ್ಬ ಅನಿವಾರ್ಯ, ಅಲ್ಲಿ ಒಬ್ಬರು ಗಿರೀಶ್ ಪಟೇಲ್ ಅಂತಿದ್ದಾರೆ, ಬಹಳ ಸೀನಿಯರ್, 35 ವರ್ಷದಿಂದ ಪಕ್ಷಕ್ಕೋಸ್ಕರ ಕೆಲಸ ಮಾಡ್ತಾರೆ, ಏನೂ ಪಡ್ಕೊಳ್ಳಿಲ್ಲ. ಅವರು ಪಾಪ ತುಂಬ ಆಗ್ರಹಪೂರ್ವಕವಾಗಿ ಕೇಳಿದ್ದಾರೆ. ಅಲ್ಲಿ ಒಬ್ಬ ಮೇಘರಾಜ್ ಅಂತ ಹೇಳುವಂಥ ಜಿಲ್ಲಾಧ್ಯಕ್ಷ, ಅವರಿಬ್ಬರು ಲಿಂಗಾಯತರೇ ಕೊಡಬೇಕು ಅಂತ ಇದ್ರು. ದತ್ತಾತ್ರೇಯ ಅಂತ ಹೇಳುವಂಥ ಬ್ರಾಹ್ಮಣ ಸಮಾಜಕ್ಕೆ ಕೊಡಬೇಕು. ಇವತ್ತು ಸಮಾಜದ ದೃಷ್ಟಿಯಲ್ಲಿ ಸಾಮಾಜಿಕ ನ್ಯಾಯ ನಾನು ಹೇಗೆ ಮೀನುಗಾರರಿಗೆ ಇಲ್ಲಿ ಕೊಡಬೇಕಿತ್ತು, 3 ಜಿಲ್ಲೆಯಲ್ಲಿ ಒಂದು ಹೇಳಿತ್ತ, ಅದೇ ರೀತಿ 6 ಟರ್ಮಿಂದ, 6 ಅಂದರೆ ಎಷ್ಟಾಯಿತು, 6 6 36 ವರ್ಷದಿಂದ ಈ ಭಾಗದಲ್ಲಿ ಬ್ರಾಹ್ಮಣ ಸಮುದಾಯಕ್ಕೆ ಈ ವಿಧಾನ ಪರಿಷತ್ತನ್ನು ಕೊಡ್ತಾ ಇತ್ತು. ಬಾಲಕೃಷ್ಣ ಭಟ್ರು 3 ಸರ್ತಿ, ಗಣೇಶ್ ಕಾರ್ಣಿಕರು 3 ಸರ್ತಿ ಅಲ್ಲಿ ಮೇಲೆ ಇತ್ತು. ನಾನು ಬ್ರಾಹ್ಮಣ ಅಂತ ಇದರಲ್ಲಿ ನಾನು ಕೇಳಿದ್ದಲ್ಲ, ನಾನು ಪಕ್ಷದ ಕಾರ್ಯಕರ್ತ ಅಂತ ಹೇಳುವ. ಆದರೆ ಸಾಮಾಜಿಕ ನ್ಯಾಯ ನೋಡುವಾಗ ನಾನು ಹೇಗೆ ಮೀನುಗಾರಿಕೆ ಅದೇ ಥರ ಅದು ಬರ್ತದೆ. ಎರಡನೇದು ಅಲ್ಲಿ ಓಕೆ, ನನಗೆ ಗಿರೀಶ್ ಪಟೇಲ್ರಿಗ, ದತ್ತಾತ್ರೇಯ ಅವರಿಗ, ಇನ್ನೊಂದು ಕೆಲವು 3 ಜನ ಇದ್ರು, ಧರ್ಮಪ್ರಸಾದ್, ಕೆಲವರೆಲ್ಲ ಕೇಳಿದ್ದಾರೆ. ಯಾಕೆ ಎಲ್ಲರೂ ಕೇಳಿದ್ರು ಅಂದರೆ ನಿಮ್ಗೆ ಹೇಳ್ತೇನೆ, ನಾನು ಅಪೇಕ್ಷೆ ಪಟ್ಟದ್ದು ಅಂದರೆ ಅಲ್ಲಿ ಖಾಲಿ ಇತ್ತು. ಕಳೆದ ವರ್ಷ ಇದೇ ಯಾರು ಇವತ್ತು ಪ್ರಭಾವ ಬೀರಿ ಕ್ಯಾಂಡಿಡೇಟನ್ನು ಮಾಡಿದ್ರ ಅವರ ಪ್ರಭಾವದಿಂದಲೇ ಆಯನೂರು ಮಂಜುನಾಥರನ್ನು ಆಯ್ಕೆ ಮಾಡಿದ್ರು. ಕೊನೆ ಕ್ಷಣ ಯಾರಿಗೂ ಗೊತ್ತಿಲ್ಲ, ಅರುಣ್ರಾಗ್ತಾರೆ ಅಂತಿತ್ತು, ಯಾರೋ ಇನ್ನೊಬ್ಬ ಸೀನಿಯರ್ ಭಾನುಪ್ರಕಾಶ್ ಆಗ್ತಾರೆ, ಇದೆಲ್ಲ ಸುದ್ದಿಗಳಿತ್ತು. ಕೊನೆಗೆ ಯಾರಿಗೂ ಗೊತ್ತಿಲ್ಲ, ಲಾಸ್ಟ್ ಮಿನಿಟಿಗೆ ಆಯನೂರು ಮಂಜುನಾಥ ಬಂದರು. ಅವರು ಅವರ ಇದೇ ಇರಲಿಲ್ಲ, ಅವರು ಯಾವುದು ಎಲ್ಲ ಪಕ್ಷವನ್ನು ಹಾರಿ ಹೋದಂಥವ್ರು ಬಂದಂಥವ್ರು ಇದ್ದದ್ದು. ಆದರೆ ಆಗ ಕೊಟ್ಟರು. ಪರಿಸ್ಥಿತಿ ಏನಾಯಿತು? 6 ವರ್ಷದಲ್ಲಿ ವಿಧಾನಸಭೆ ಚುನಾವಣೆ ಬರುವಾಗ JDSಗೆ ಹೋಗಿ ನಿಂತರು, ಇಮಿಡಿಯೇಟ್ ಕಾಂಗ್ರೆಸ್ಗೆ ಹೋಗಿ ಇವತ್ತು ವಿಧಾನ ಪರಿಷತ್ತಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇಂಥ ತಪ್ಪು ನಿರ್ಧಾರಗಳಾದಾಗ ಪಕ್ಷಕ್ಕಾಗುವಂಥ ತೊಂದರೆ ಇದು, ಪಕ್ಷಕ್ಕಾಗುವಂಥ ತೊಂದರೆ ಇದು. ಆಗ ಯಾರಾದರೂ ಒಬ್ಬ ಪ್ರಾಮಾಣಿಕವಾದಂಥ ಹಿರಿಯ ಕಾರ್ಯಕರ್ತರಿಗೆ ಕೊಡ್ತಿದ್ರೆ ಇವತ್ತು ಆ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಅವರೇ ಕಾಂಗ್ರೆಸ್ಗೆ ಹೋಗಿ ಚುನಾವಣೆ ನಿಲ್ಲುವಂಥ ಪರಿಸ್ಥಿತಿ ಬರಲಿಲ್ಲ. ಆಗಲೂ ತಪ್ಪು ನಿರ್ಧಾರ ಮಾಡಿದರು. ವಾಸುದೇವ್ ಭಟ್ರು ಹೇಳಿದಾಗೆ ನಾವೆಲ್ಲ ಅದಕ್ಕೆ ಒಪ್ಪಿ ನಾವೆಲ್ಲ ಕೆಲಸ ಮಾಡಿ ಗೆಲ್ಲಿಸಿದೆವು.